ಬಂದಂತ ಕರೆ ಕೊಟ್ಟಿರೋ ಇವರೇ, ಯಾರು ಬಜರಂಗ ದಳದವರು ನಮ್ಮ ಹನುಮ ಧ್ವಜ ಇಳಿಸಿದ್ರಲ್ಲ ಅಂತ ಬಂದ್ ಕರೆ ಕೊಟ್ಟಿರೋದು.
ಮಂಡ್ಯ ಯಾವತ್ತೂ ಮಂಗಳೂರು ಆಗಕ್ಕೆ ಸಾಧ್ಯನೇ ಇಲ್ಲ. ಮಂಡ್ಯನೇ ಬೇರೆ, ಮಂಗಳೂರೇ ಬೇರೆ.
ಪ್ರತಿಕ್ರಿಯೆ ಏನಿಲ್ಲ, ಎಲ್ಲರೂ ಚೆನ್ನಾಗಿದ್ದೀವಿ. ಮಂಡ್ಯದಲ್ಲಿ ಹಿಂದೂ ಮುಸ್ಲಿಮ್ಸು ಎಲ್ಲರೂ ಚೆನ್ನಾಗಿದ್ದೀವಿ. ಅದ್ರದ್ದು ಏನು ಎಲ್ಲ ರಾಜಕಾರಣಿಗಳು ಕಿತಾಪತಿ ಸರ್.
ಸರ್, ಮಂಡ್ಯ ಎಲ್ಲೋ ಒಂದ್ ಕಡೆ ಮಂಗಳೂರು ತರ ಆಗ್ತಾ ಇದೆ.
ಯಾವ ಕಾರಣಕ್ಕೂ ಆಗಲ್ಲ. ಮಂಗ್ ಮಂಗಳೂರೇ ಬೇರೆ, ಮಂಡ್ಯನೇ ಬೇರೆ, ಯಾವ ಕಾರಣಕ್ಕೆ ಆಗಲ್ಲ. ಅವೆಲ್ಲ ಸುಳ್ಳು.
ಅಂಗಡಿಗೆ ಬರೋದೆಲ್ಲ ಏಯ್ಟಿ ಪರ್ಸೆಂಟು ಮುಸ್ಲಿಮ್ಸೇ. ನಮ್ಮ ವ್ಯಾಪಾರಗಳು ಮಾಡೋದೇ ಅವರು. ನಮ್ಮ ಹತ್ರ ಅವೆಲ್ಲ ಏನೂ ಇಲ್ಲ.
ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ನಮಗೆ ಹೊಂದಾಣಿಕೆಯಲ್ಲಿ ನಮಗೆ ಒಂದು ಸ್ವಾತಂತ್ರ್ಯ ಬೇಕು ಅಂದಾಗ ನಾವು ಬಂದ್ ಮಾಡೇ ಮಾಡ್ತೀವಿ. ಅವ್ರವ್ರ ರಾಜಕೀಯ ಬೇಳೆ ಬೇಳ್ಸೋ ಸಲುವಾಗಿ ಬಂದ್ ಮಾಡಿ ಅಂತ ಅಂದರೆ ಯಾವ ಕಾರಣಕ್ಕೂ ಬಂದ್ ಮಾಡಲ್ಲ ಇಲ್ಲಿನ ಜನಗಳು.
ಕೆಲವು ಸಂಘಟನೆಗಳಷ್ಟೇ ಬಂದ್ ಅಂತೇಳಿ ಕರೆ ಕೊಟ್ಟಿದ್ದು. ಆದರೆ ಈಗ ಅದು ಯಾವುದೇ ಬಂದ್ಗೆ ಜನರು ಸಹಕಾರ ಇಲ್ಲದೆ ಇರೋ ದಿಶೆಯಿಂದ ಯಾವುದೇ ಬಂದ್ ಆಗಿಲ್ಲ.
ಈ ಬರೀ ರಾಜಕಾರಣಿಗಳು ಏನು ಹನುಮ ಧ್ವಜ ಹಾಕ್ಬಿಟ್ರೆ ಎಲ್ಲ ಬಿ ಜೆ ಪಿ ಓಟ್ ಹಾಕ್ಬಿಡ್ತಾರೆ ಅಂದ್ಬಿಟ್ಟು ಈ ಥರ ರಾಜಕೀಯಕ್ಕೋಸ್ಕರ ಈ ಥರ ಮಾಡಿರೋದು. ಪಾಪ ಹಿಂದೂಗಳದ್ದು ಅಲ್ಲಿ ಮುಸ್ಲಿಮ್ಸ್ ಅಲ್ಲಿ ಏನು ಕಿತಾಪತಿ ಇಲ್ಲ ಇಲ್ಲಿ. ಸುಮ್ಮನೆ ಜನಗಳನ್ನ ಈ ರೀತಿ ಪ್ರಚೋದನೆ ಮಾಡ್ತಾ ಮಾಡ್ತಾ ಇದ್ದಾರೆ. ಈ ರಾಜಕಾರಣ ಅಂತೂ ಕೆಟ್ಟ ರಾಜಕಾರಣ ಇದು. ಪಾಪ ಅಲ್ಲಿ ಮುಸ್ಲಿಮ್ಸು ಐದು ಪರ್ಸೆಂಟು ಇಲ್ಲ ಅಲ್ಲಿ ಕೆರಗೋಡಲ್ಲಿ. ಮುಸ್ಲಿಮ್ಸು ಹಿಂದೂದು ಏನೂ ಇಲ್ಲ. ರಾಜಕಾರಣಿಗಳು ಇವೆಲ್ಲ ಕತೆಗಳು ಇವು.
ಯಾವುದೇ ಜನಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಲಿ ವರ್ತನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಬಂದ್ ಯಾವುದೂ ಇಲ್ಲ.
ಒಂದು ನಾನು ಈಗಾಗಲೇ ಎರಡು ಮೂರು ಸಲ ಹೇಳಿದ್ದೀನಿ, ಸಂಘ ಪರಿವಾರದವರು ಮಂಡ್ಯನ ಯಾವಾಗಲೂ ಒಂದು ಟಾರ್ಗೆಟ್ ಆಗಿ ಇಟ್ಕೊಂಡು ಪದೇ ಪದೇ ನಮ್ಮ ಮೇಲೆ ಬೇರೆ ಬೇರೆ ಥರದ ಆಕ್ರಮಣ ಮಾಡ್ತಾನೆ ಇದ್ದಾರೆ. ಪ್ರ ಪ್ರಯೋಗಶಾಲೆ ಮಾಡ್ಕೊಳ್ಳೋಕೆ ಅವ್ರು ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಏನಾಗಿದೆ, ಇಲ್ಲಿ ಆ ಥರದ ಮೈಂಡ್ ಸೆಟ್ ಇಲ್ಲ ಜನರಲ್ಲಿ. ಹಾಗಾಗಿ ಅದು ಪ್ರತಿ ಸಲನೂ ಫೇಲ್ಯೂರ್ ಆಗ್ತದೆ ಮತ್ತು ಈ ಸಲನೂ ಫೇಲ್ಯೂರ್ ಆಯ್ತದು.
ಕ್ಲಿಯರೆನ್ಸ್ ಕ್ಲಿಯರೆನ್ಸ್ ಇಲ್ಲ ಸರ್ ಮಾಹಿತಿ ಹತ್ರದ್ದು. ಬಂದದ್ದು ಬಾಯಿ ಏನಕ್ಕೆ ಮಾಡ್ತಾ ಇದ್ದಾರೆ ಏನೇನು
ಏನೋ ಆಡ್ಕಲಿ ಬಿಡಿ, ಅವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಿ. ಅವ್ರು ಆಡ್ಕಲಿ, ರಾಜಕೀಯದವ್ರು ಹಂಗದವ್ರಿ, ನಾವು ನಾವು ಹೊಂದ್ಕೊಂಡು ಹೋಗ್ತಾ ಇದ್ದೀವಿ. ಇದರಲ್ಲೇನು ತಾರತಮ್ಯ ಏನಿಲ್ಲ, ಬೇಕಾಗಿಲ್ಲ. ಇಲ್ಲದೆಲ್ಲ ಮಾಡ್ಕೊಂಡ್ರು. ಹ್ಞೂ ಏನೋ ಅವ್ರ ಪಾಡ್ಗೆ ಅವರು, ನಮ್ಮ ಪಾಡಿಗೆ ನಾವು, ಅದರಲ್ಲಿ ಏನಿದೆ.
ಮಂಡ್ಯದಲ್ಲಿ B J J D S ಅಂದರೆ ಭದ್ರಕೋಟೆ. ಆದರೆ ಅವ್ರು ಬೆಂಬಲ ಕೊಟ್ಟಿದ್ರಂತೂ ಬಂದ್ ಆಗ್ತಿತ್ತು. ಅವ್ರು ಬೆಂಬಲಿಸಿದವರಿಂದ ಬಂದಾಗಿದೆ
ಸರ್. ನೆನ್ನೆ ಟಿ ವಿನಲ್ಲೇ ಪಬ್ಲಿಕ್ ಟಿ ವಿನಲ್ಲೂ ಬಂದು ನಿನ್ನೆ ನಾನು ನೋಡಿದೆ, ನ್ಯೂಸಲ್ಲಿ ಬಂತು ನಾಳೆ ಮಂಡ್ಯ ಬಂದಂತ ಬಂತು. ಏನಕ್ಕೆ ಅಂತ ಏನು ಕರೆಕ್ಟ್ ಗೊತ್ತಾಗಿಲ್ಲ ಅಷ್ಟೇ.
ಆ ಥರ ಯಾವುದು ಭಾವನೆ ಇಲ್ಲ ಸರ್ ಇಲ್ಲಿ. ಎಲ್ಲ ಹೊಂದಾಣಿಕೆಯಲ್ಲಿದ್ದೀವಿ. ಇಲ್ಲಿ ಆ ಥರದ್ದು ಯಾವುದು ಸಮಸ್ಯೆ ಇಲ್ಲ. ಬಟ್ ಏನಂತ ಅಂದರೆ ಪಕ್ಷದಿಂದ ಪಕ್ಷಕ್ಕೆ ಹೋಗಿದ್ದಾರಲ್ಲ ಅಂತೆ ಅವ್ರನ್ನ ಈ ರಾಜಕೀಯ ತಗ ತಕ್ಕಾಗಿ ಜಾತಿಗೆ ಧಕ್ಕೆ ತಗೊಬಂದು ಮಡಗಿರ್ತಾರೆ ಹೊರತು ಇಲ್ಲಿ ಆ ಥರದ್ದು ಯಾವುದು ಸಮಸ್ಯೆ ಇಲ್ಲ.
ಏನಾದರೂ ನಮ್ಮ ಬ್ಯಾಂಕ್ ಮಿನಿಮಮ್ ಬ್ಯಾಲೆನ್ಸ್ ಇಷ್ಟು ಅಂತ ಹೇಳ್ಬಿಟ್ಟು ಕೋಟ್ಯಾಂತರ ರೂಪಾಯಿ ನಮ್ಗಳ ಅಕೌಂಟಿಂದ ಕಿತ್ಕೊಂಡ್ರಲ್ಲ, ಅದಕ್ಕೇನಾದ್ರು ಮಾಡಿದ್ರ? ಅಥವಾ ನಮ್ಮ ಪೆಟ್ರೋಲ್ ಡೀಸೆಲ್ ರೇಟ್ನ ಅಥವಾ ಎಲ್ ಪಿ ಜಿ ರೇಟ್ಗಳೆಲ್ಲ ಗಗನಕ್ಕೆ ಮುಟ್ಟಿಸಿದ್ರಲ್ಲ, ಹಂಡ್ರೆಡ್ ಸೆಂಚುರಿ ಬರ್ಸಿದ್ರಲ್ಲ, ಅದಕ್ಕೇನಾದ್ರು ಬಂದ್ ಇವತ್ತು ಕರೆ ಕೊಟ್ಟಿದ್ರ?
ಅಥವಾ ನೆಮ್ಮದಿಯಾಗಿ ಮೈಸೂರು ಬೆಂಗಳೂರು ಹೈವೇನಲ್ಲಿ ನಾವು ಓಡಾಡ್ಕೊಂಡಿದ್ವಿ. ಈಗ ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ ಈ ರೀತಿ ಟೋಲ್ ಪ್ರೈಸ್ ಮಾಡಿದ್ದಾರೆ. ಅದ್ರ ವಿರುದ್ಧ ನಮ್ಮ ನೆಲ, ನಮ್ಮೂರು, ನಮ್ಮ ರಸ್ತೆ, ನಾವು ಇವತ್ತಲ್ಲ ನೂರಾರು ವರ್ಷಗಳಿಂದ ಆ ರಸ್ತೆಯಲ್ಲಿ ಓಡಾಡ್ಕೊಂಡಿದ್ವಿ. ಅದಕ್ಕೆ ನೀವು toll central government toll fix ಮಾಡಿದ್ರಲ್ಲ, ಅದಕ್ಕೇನಾದ್ರು ಇವತ್ತು ಬಂದು ಕರೆ ಕೊಟ್ಟಿದ್ರಾ? ಅಥವಾ ನಮಗೀಗ ನೀರು ಕೊರತೆ ಶುರು ಆಗ್ತಾ ಇದೆ, ಅದಕ್ಕೇನಾದರೂ ಬಂದು ಕರೆ ಕೊಟ್ಟಿದ್ರಾ? ಸಕ್ಕರೆ ಫ್ಯಾಕ್ಟ್ರಿ ಇನ್ನೂ ಶುರುವಾಗಿಲ್ಲ, ಅದಕ್ಕೇನಾದ್ರು ಬಂದು ಕರೆ ಕೊಟ್ಟಿದ್ರಾ? ಏಂತ ಕರೆ ಕೊಟ್ಟಿದ್ರು? ಜನ ನಾವು ರೆಸ್ಪಾಂಡ್ ಮಾಡಬೇಕು ಅಂದರೆ ನಮ್ದು ಯಾವ್ದಾದ್ರು ಸಮಸ್ಯೆಗೆ ನೀವು ಕರೆ ಕೊಟ್ಟಿದ್ರೆ ಹೋಗ್ಬೋದಿತ್ತು. ಯಾವ ಸಮಸ್ಯೆಗೆ ಇವ್ರು ಕರೆ ಕೊಟ್ಟಿದ್ದು? ಸಮಸ್ಯೆ ನಮ್ದು ಯಾರ್ದು ಅಲ್ಲ, ಸಮಸ್ಯೆ ಸಂಘ ಪರಿವಾರದ್ದು ಅಷ್ಟೇ.